ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ಬಂದಾಳು ಬಂದಳ ಮಂಗಳ ಗೌರಿಯು ಕಂದ ಗಣಪ ಷಣ್ಮುಖರ ಸಹಿತಲಿ. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ಬಂದಾಳು ಬಂದಳ ಮಂಗಳ ಗೌರಿಯು ಕಂದ ಗಣಪ ಷಣ್ಮುಖರ ಸಹಿತಲಿ. ಬಂದಾಳೆ ಶ್ರೀ ಗೌರಿಯು ಕೈಲಾಸ ಪಟ್ಟಣಕ್ಕೆ ಪರ್ವತ ರಾಜ ಸಂಜೆಯೇ ಕರೆಯುವುದಕ್ಕೆ. ಅತಿ ಹರುಷದಿ ಬಂದ ಪಿತನ ತಾನೋಡುತ್ತ ಉಚಿತಾಸನದೋಳ್ಕರ ತಂದು ಕೂಡ್ರಿಸುತ್ತಲೇ. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಂದು. ಬಂದ ಪೀತಗೆ ವಂದಿಸಿ ತಂಬಿಗೆಯೋಳು ತುಂಬಿ ಜಲವ ನೀರಿಸಿ. ಸಂಭ್ರಮದಿಂದೆಲ್ಲ ಕ್ಷೇಮ ವಾರ್ತೆಯ ಕೇಳಿ ಮಂದಗಮನೆ ಉಪಚರಿಸಿದಳ್ ಮುದದಿ. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ಕ್ಷೇಮವಾಗಿರುವರೆಲ್ಲ ಬಾಲಕಿ ಕೇಳು ಸ್ವಾಮಿಯ ದಯದೋಳೆಲ್ಲ. ನೇಮದಿ ಬಂದಿದೆ ಗೌರಿಯ ಚೌತಿಯು ಕೋಮಾಲೆ ನಿನ್ನ ಕರೆಯುವುದಕ್ಕೆ ನಾ ಬಂದೇನೆ. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗೆಂದು. ಏಳು ಶ್ರೀ ಗೌರಿ ದೇವಿ ನಿನ್ನಯ ಮುದ್ದು ಬಾಲಕರೊಡನೆ ಕೂಡಿ. ವೇಳೆಯಾಯಿತು ಇನ್ನು ಬಹಳ ತಡವು ಬೇಡ, ತಾಯಿ ಮೇನಕೆ ನಿನ್ನ ಬರವ ನೋಡುವಳು. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು.
ಪಿತನ ವಾಕ್ಯವ ಕೇಳುತ್ತ ಗೌರಿಯು ತಾನು ಮನದೋಳು ಯೋಚಿಸುತ್ತ. ಪತಿ ಪರಮೇಶ್ವರ ನಾಜ್ಞೆಯಾದರೆ ಇಂದು ಸುತರ ಸಹಿತ ನಾನು ಬರುವೇನು ತವರಿಗೆ. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ರಮಣನಿದ್ದೆಡೆಗೆ ಹೋಗಿ ಗೌರಿಯು ತಾನು ವಿನಯದೋಳ್ಪದ ಕೇರಗಿ. ಕರೆಯ ಬಂದಿಹ ತಾತ ಪೋಪೇನ ತವರಿಗೆ ವಿನಯದೋಳಾಜ್ಞೆಯ ಕೊಡಬೇಕೆನಲು. ಬಂದಾಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಂದು. ಸತಿಯ ನುಡಿಯ ಕೇಳುತ್ತಾ ಪರಶಿವನಾಗ ನಸುತಗುತ್ತಲೇ ನುಡಿದ. ಮತಿವಂತೆ ನೀನು ಪೋದರೆ ಗ್ರಹ ಕೃತ್ಯವ ಅತಿ ಶ್ರದ್ಧೆಯೊಳಗಿಲ್ಲಿ ಗೈವರಾರಿಲ್ಲ. ಬಂದಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ಜಗದೊಡೆಯನೇ ಲಾಲಿಸು ಮಡದಿಯರಿಗೆ ಪಡೆದ ತಾಯಿಯ ಮನೆಯು ಬಹುದೊಡ್ಡದೆನ್ನುವಾದ ತಿಳಿಯದವರೇ ನೀವು ಹೊರಡಲೆನಗಾಜ್ಞೆಯ ಕೊಡಬೇಕೆನಲು. ಬಂದಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಂದು. ಮಡದಿಗಪ್ಪಣೆ ಕೊಡುತ್ತಾ ಮೃಡನು ತಾನು ನುಡಿದ ನಾಕ್ಷಣ ನಗುತ್ತ. ಮರಳಿ ನೀ ಬರಬೇಕು ಎರಡೇ ದಿನಕ್ಕೆ ಮತ್ತೆ ತರಳರ ನೊಡಗೊಂಡು ಕೈಲಾಸಪುರಕ್ಕೆ. ಬಂದಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ಶಿವನೊಳಪ್ಪಣೆ ಪಡೆದು ಗೌರಿಯು ತಾನು ಕುವರರ ಶೃಂಗರಿಸಿ ಪರಮ ಮಂಗಲದಾತೆ ಹರಗಾಗ ವಂದಿಸಿ ಭುವನ ವಂದಿತೆ ಮಾತೆ ಬಂದಳೆ ತವರಿಗೆ. ಬಂದಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು.
ಮಂಗಳಂ ಪರಶಿವಗೆ ಶಕ್ತಿಗೆ ಜಯ, ಮಂಗಳಂ ಪಾರ್ವತಿಗೆ ಮಂಗಳಂ ಮೂರ್ಲೋಕ ವಂದ್ಯ ಗಣೇಶಗೆ ಮಂಗಳಂ ಜಯ ಜಯ ಎನ್ನುತ್ತ ಪಾಡಿದರು. ಬಂದಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು. ಬಂದಾಳು ಬಂದಳ ಮಂಗಳ ಗೌರಿಯು ಕಂದ ಗಣಪ ಷಣ್ಮುಖರ ಸಹಿತಲಿ. ಬಂದಳೆ ಶ್ರೀ ಗೌರಿಯು ಸಂಭ್ರಮದಿಂದ ತನ್ನಯ ತವರಿಗಿಂದು, ಸಂಭ್ರಮದಿಂದ ತನ್ನಯ ತವರಿಗಿಂದು.